Hello everyone, U P I users ಗೆ ನಮ್ಮ ಕೇಂದ್ರ ಹಣಕಾಸು ಇಲಾಖೆ ಒಂದು ಬಿಗ್ ಶಾಕ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಹೌದು, ಯು ಪಿ ಐ ಟ್ರಾನ್ಸಾಕ್ಷನ್ ಅಂದ್ರೆ ಯಾರೆಲ್ಲ ಫೋನ್ ಪೇ, ಗೂಗಲ್ ಪೇ, ಪೇಟಿಎಂನ ಯೂಸ್ ಮಾಡ್ತಿರ್ತೀರಾ, ನಿಮಗೆಲ್ಲ ಒಂದು ಬಿಗ್ ಶಾಕ್ ಆದಿದೆ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂತಂದ್ರೆ, ಇನ್ ಮುಂದೆ ಆ, ನೀವು U P I transaction PhonePe, Google Pay ಮೂಲಕ ನೀವೇನಾದ್ರೂ ಎರಡ್ ಸಾವಿರಕ್ಕಿಂತ ಹೆಚ್ಚಿನ ಹಣನ ನೀವು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀರಾ, ಪೇ ಮಾಡ್ತಿದ್ದೀರಾ ಅಂತಂದ್ರೆ ನೀವು ಟ್ಯಾಕ್ಸ್ನ ಕಟ್ಟಬೇಕಾಗತ್ತೆ. ಎರಡ್ ಸಾವಿರ ರೂಪಾಯಿ ಒಳಗಿನ ಆ, ಹಣ ಆ, ನೀವು ಟ್ರಾನ್ಸ್ಫರ್ ಮಾಡ್ತಿದ್ದೀರಾ ಅಂದ್ರೆ ಇಲ್ಲ, ಎರಡ್ ಸಾವಿರದ ಒಂದು ರೂಪಾಯಿ ನೀವು ಟ್ರಾನ್ಸ್ಫರ್ ಮಾಡಿದ್ರು ಕೂಡ ಅದ್ರ ಮೇಲೆ ನೀವು ಆ ಟ್ಯಾಕ್ಸ್ನ ಕಟ್ಟಬೇಕಾಗತ್ತೆ. ಹೌದು, ಇವಾಗ ದಿನ ಬಳಕೆ ವಸ್ತುಗಳ ಮೇಲೂ ಕೂಡ ಜಿ ಎಸ್ ಟಿನ ಜಾಸ್ತಿ ಮಾಡಿದ್ದಾರೆ. ಈಗ ನಿರ್ಮಲಾ ಸೀತಾರಾಮನ್ ಅವ್ರು ನೋಡಿದ್ರೆ ಇವಾಗ ಎರಡ್ ಸಾವಿರ ರೂಪಾಯಿಗಿಂತ ಜಾಸ್ತಿ ಟ್ರಾನ್ಸಾಕ್ಷನ್ ಮಾಡ್ತಿದ್ದೀರಾ ಅಂದ್ರೆ ಅದಕ್ಕೂ ಕೂಡ ಟ್ಯಾಕ್ಸ್ ಕಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಆ, ಮೋದಿ ಅವ್ರು ನೋಡಿದ್ರೆ ಡಿಜಿಟಲ್ ಇಂಡಿಯಾ, ಡಿಜಿಟಲ್ ಇಂಡಿಯಾ ಅಂತ ಹೇಳಿ ಎಲ್ಲರೂ ಕೂಡ ಆ, ಇದಕ್ಕೆ ಒಂದು ಅಡಿಕ್ಷನ್ ಆಗಾಗೆ ಮಾಡಿ ಇವಾಗ ಯಾರು ಕೂಡ ಆ ದುಡ್ಡೇ ಕ್ಯಾರಿ ಮಾಡಿಲ್ಲ. ಫೋನ್ ಇದ್ರೆ ಸಾಕಪ್ಪ, ಒಂದು ಫೋನ್ ಪೇ, ಗೂಗಲ್ ಪೇ ಇತ್ತು, ಆ ಅಕೌಂಟ್ಗಳಲ್ಲಿ ಹಣ ಇತ್ತಂದ್ರೆ ಸಾಕು, ಯಾರು ಕೂಡ ಕ್ಯಾಶ್ ಕ್ಯಾರಿನೇ ಮಾಡ್ತಾ ಇರ್ಲಿಲ್ಲ. ಬಟ್ ಇವಾಗ ನೋಡಿದ್ರೆ ಒಂದಾದ್ಮೇಲೆ ಒಂದು ಶುರು ಮಾಡ್ಕೊಂಡಿದ್ದಾರೆ. ಇವಾಗ ಸಣ್ಣ ಪುಟ್ಟ ವ್ಯಾಪಾರಿಗಳು ಆ, ಕೂಡ ಇಷ್ಟು ದಿನ ಆ, ಒಂದು ಸ್ಕ್ಯಾನರ್ನ ಇಟ್ಕೊಂಡು ಹಣನ ತಗೊಳ್ತಿದ್ರು. ಈಗ ಅವ್ರಿಗೂ ಕೂಡ ಟ್ಯಾಕ್ಸ್ ನೋಟಿಸ್ನ ಕಳಿಸಿದ್ದಾರೆ. ಇವಾಗ ಯೂಸ್ ಮಾಡ್ತಿರೋವ್ರ ಮೇಲೂ ಕೂಡ ಈ ಥರ ಎರಡು ಸಾವಿರಕ್ಕೆ, ಇವಾಗ ಎಲ್ಲೇ ಮಾರ್ಟಿಗೆ ಶಾಪಿಂಗ್ ಅಂತ ಹೋದ್ರು ಕೂಡ ಎರಡು ಸಾವಿರ ರೂಪಾಯಿ ಮೇಲೆ ಆಗೇ ಆಗುತ್ತೆ. ಬಟ್ ಇವಾಗ ಅದ್ರ ಮೇಲೂ ಕೂಡ ಟ್ಯಾಕ್ಸ್ನ ಕಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಈ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋಸ್ಗಾಗಿ ಪೇಜ್ನ ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಕೂಡ ಮಾಡಿ. Thank you for watching. Bye.